ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾವ್ಯ. ಸೊ ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾನೇ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೇನೆ. ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಮೊದಲು ಇವರ ಪರಿಚಯನ ಮಾಡಿಕೊಳ್ಳೋಣ. ಇವರ ವೈಯಕ್ತಿಕ ಪರಿಚಯ. ಹೆಸರು ಸುಮಂಗಲ, ಊರು ಹರಿಹರ, ವಯಸ್ಸು ಮೂವತ್ತೆಂಟು ವರ್ಷ ತುಂಬಿದೆ. ವಿದ್ಯಾ ಅರ್ಹತೆ ಟ್ವೆಲ್ತ್ ಪಾಸಾಗಿದ್ದಾರೆ. ಮೈಬಣ್ಣ ಗೋಧಿ ಬಣ್ಣ, ರಾಶಿ ಕುಂಭರಾಶಿ, ತಂದೆ ದಯಾನಂದ, ತಾಯಿ ಶಕುಂತಲಾದೇವಿ. ಹವ್ಯಾಸ ಗಾಯನ. ಬದುಕಿನ ಕಷ್ಟದ ದಿನಗಳು. ಮೊದಲ ಸಂಬಂಧ ಮುರಿದು ಹೋಗಿದೆ. ಹೊಸ ಸ್ನೇಹಿತನ ಹುಡುಕಾಟದಲ್ಲಿ ಇದ್ದೇನೆ. ಯೌವನದ ಎಲ್ಲಾ ಸುಖವನ್ನು ಕಳೆದುಕೊಂಡಿದ್ದೇನೆ. ಕಷ್ಟದ ಸಮಯದಲ್ಲಿ ಯಾರು ಕೂಡ ಜೊತೆ ಆಗಲಿಲ್ಲ. ಹೆತ್ತ ತಂದೆ ತಾಯಿ ಕೂಡ ಜೊತೆಯಲ್ಲಿ ಇರಿಸಿಕೊಳ್ಳಲಿಲ್ಲ. ನಂಬಿಕೊಂಡ ಗೆಳೆಯರೆಲ್ಲ ದೂರವಾಗಿ ಬಿಟ್ಟರು. ರಾತ್ರಿಯ ಸುಖವಂತೂ ಯಾವತ್ತೂ ಕಾಣಲಿಲ್ಲ. ಎರಡನೇ ಮದುವೆ ಆಗಬೇಕು, ಬೇಗ ಕರೆ ಮಾಡಿ. ಗಂಡು ಹೀಗಿದ್ದರೆ ಸಾಕು. ಜಾತಿಯ ಬಗ್ಗೆ ಅಭ್ಯಂತರ ಇಲ್ಲ, ಎಲ್ಲಾ ಜಾತಿ ಓಕೆ. ಐವತ್ತು ವರ್ಷದ ಒಳಗಿನವರು ಮಾತ್ರ ಕರೆ ಮಾಡಿ ತಿಳಿಸಿ. ವಿದ್ಯಾ ಅರ್ಹತೆ ಮತ್ತು ಉದ್ಯೋಗ ಎರಡು ಹೊಂದಿರಬೇಕು. ಯಾವುದೇ ರೀತಿಯ ಕೆಟ್ಟ ಚಟಗಳು ಹೊಂದಿರಬಾರದು. ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಆತ್ಮಗೌರವ ನೀಡಬೇಕು. ಅನುಭವ ಹೊಂದಿದ ಗಂಡು ಮಕ್ಕಳೇ ಆಗಿರಬೇಕು. ಮನೆಯ ಜವಾಬ್ದಾರಿ ನೀವೇ ವಹಿಸಿಕೊಂಡು ಹೋಗಬೇಕು. ಬೇಕು ಬೇಡಗಳನ್ನ ಪೂರೈಸುವ ಸಾಮರ್ಥ್ಯ ಹೊಂದಿರಬೇಕು. ನಿನ್ನ ಮನಸ್ಸೇ ನಿನಗೆ ಶತ್ರು. ಒಬ್ಬ ಭಕ್ತನು ದೇವರನ್ನು ಕುರಿತು ಬಹಳ ಕಾಲ ತಪಸ್ಸು ಮಾಡುತ್ತಿದ್ದ. ಕಡೆಗೊಂದು ದಿನ ಭಗವಂತನು ಅವನ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾದ. ಭಗವಂತನ ಕೈಯಲ್ಲಿ ಗದೆ ಕೂಡ ಇತ್ತು. ನಿನಗೇನು ವರ ಬೇಕು ಎಂದು ಭಗವಂತನು ಕೇಳಿದ. ಕೂಡಲೇ ಆ ಭಕ್ತನು, ಭಗವಂತ, ನನ್ನ ಅಭಿವೃದ್ಧಿಗೆ ಅಡ್ಡವಾಗಿರುವ ಶಕ್ತಿಗಳನ್ನೆಲ್ಲ ನಿನ್ನ ಗದೆಯ ಮೂಲಕ ನೀನು ಚಚ್ಚಿ ಹಾಕಬೇಕು, ಇದೇ ನನ್ನ ಅಭಿಲಾಷೆ ಎಂದು ಬೇಡಿಕೊಂಡ. ಭಗವಂತನು ಕಿರುನಗೆ ನಕ್ಕು, ಹಾಗೆ ಆಗಲಿ ಎಂದು ಹೇಳಿದ ಕೂಡಲೇ ಮಾಯವಾದನು. ಸ್ವಲ್ಪ ಸಮಯದ ನಂತರ ಭಗವಂತನ ಗದೆ ವೇಗವಾಗಿ ತೂರಿ ಬಂತು. ಅದು ವರವನ್ನು ಕೋರಿಕೊಂಡ ಭಕ್ತನ ಮೇಲೆ ದಾಳಿ ಮಾಡಿ ಅವನನ್ನು ಸಿಕ್ಕ ಸಿಕ್ಕಲ್ಲಿ ಚಚ್ಚತೊಡಗಿತು. ಭಕ್ತನು ನೋವಿನ ಬಾಧೆಯಿಂದ ಹಾಗೆ ನೆಲಕ್ಕೆ ಉರುಳಿ ಬಿದ್ದ. ಇದೇನಿದು, ನಾನು ವರವನ್ನು ಬೇಡಿಕೊಂಡರೆ ತಪ್ಪಾಗಿ ಹೋಯ್ತಲ್ಲ ಎಂದು ಗಟ್ಟಿಯಾಗಿ ಅಳತೊಡಗಿದನು. ನಾನು ನನ್ನ ಅಭಿವೃದ್ಧಿಗೆ ಅಡ್ಡವಾಗಿರುವ ನನ್ನ ಶತ್ರುಗಳನ್ನು ಚಚ್ಚಿ ಹಾಕು ಎಂದು ಬೇಡಿಕೊಂಡರೆ ನೀನು ಮರೆಗುಳಿತನದಿಂದ ನಿನ್ನ ಗದೆಯನ್ನು ನನ್ನ ಮೇಲೆಯೇ ಪ್ರಯೋಗಿಸುತ್ತೀಯಾ ಎಂದು ಭಗವಂತನನ್ನು ಶಪಿಸತೊಡಗಿದ. ಭಗವಂತನು ಪುನಃ ಪ್ರತ್ಯಕ್ಷನಾದನು. ಭಕ್ತನನ್ನು ನೋಡಿ ಹೀಗೆ ಹೇಳಿದ, ಭಕ್ತ, ನೀನು ಕೋರಿಕೊಂಡಂತೆಯೇ ನಾನು ನನ್ನ ಗದೆಯನ್ನು ಪ್ರಯೋಗಿಸಿದೆ. ನಾನು ಮರೆಗುಳಿತನದಿಂದಾಗಲಿ ಅಥವಾ ಗುರಿ ತಪ್ಪಿ ಹಾಗೆ ಮಾಡಲಿಲ್ಲ. ಬೇರೆಯವರನ್ನು ಚಿತ್ತು ಮಾಡಬೇಕು, ಅವರನ್ನು ನೆಲಕುರುಳಿಸಬೇಕು, ಅವರನ್ನು ನಾಶ ಮಾಡಬೇಕು ಎಂದು ಆಲೋಚಿಸುವ ನಿನ್ನ ಮನಸ್ಸೇ ನಿನ್ನ ಅಭಿವೃದ್ಧಿಗೆ ಶತ್ರು. ನಿನ್ನ ಅಭಿವೃದ್ಧಿಗೆ ಅಡ್ಡವಾಗಿರುವುದು ನೀನೇ. ಅದಕ್ಕೆ ನನ್ನ ಆಯುಧವು ನಿನ್ನ ಮೇಲೆಯೇ ದಾಳಿಗಿಳಿಯಿತು ಎಂದು ವಿವರಿಸಿದ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವರಿಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದೀವಿ. ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಹಾಗೆ ಯಾರಾದ್ರೂ ನಮ್ಮ ಚಾನೆಲ್ಗೆ ಹೊಸದಾಗಿ ಬಂದವರಿದ್ರೆ ನಮ್ಮ ಚಾನೆಲ್ಗೆ ಜಾಯಿನ್ ಆಗಿ. ಜಾಯಿನ್ ಆಗುವುದರಿಂದ ಅವರ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ, ನೇರವಾಗಿ ಮಾತಾಡಬಹುದು. ಧನ್ಯವಾದಗಳು.